ಅರ್ಜೆಂಟ್ ಮದ್ವೆ ಆಗ್ಬೇಕನ್ಸ್ತಿದೆ ಅದಕ್ಕೆ.
ಹಾ ಬಾ, ಈಗಲೇ ತರ್ತೀನಿ ತಡಿ.
ಏನ್ ನಡೀತಿದೆ ಇಲ್ಲಿ?
ಹೇಳು ಚಿನ್ನು, ಏನ್ ಮಾಡ್ತಾ ಇದ್ದೆ?
ನಾನೇನಿಲ್ಲ, ನಿನ್ನೆ ನೆನ್ಸ್ಕೊಂಡು ಫ್ಯಾನ್ ನೋಡ್ತಾ
ನೆನ್ಸ್ಕೊಂಡು.
ಫ್ಯಾನ್ ನೋಡ್ತಾ ಇದ್ದೆ. ಸೊ ನನ್ಗೆ ಇವಾಗ ಮದುವೆ ಆಗ್ಬೇಕು ಅನ್ನಿಸ್ತಾ ಇದೆ, ಸಾಕಾಯ್ತು ನನಗೆ ಬ್ಯಾಚುಲರ್ ಲೈಫ್.
ಯಾಕಾದ್ರೂ
ಏನಿಲ್ಲ, ಈ ಜನವರಿ 26ಕ್ಕೆ ಮದುವೆ ಆಗೋಣ ಅನ್ಕೊಂಡಿದೀನಿ. ಏನಂತೆ?
ಮಾಡೋ ಕೆಲ್ಸ ಎಲ್ಲ ಮಾಡಾದ್ಮೇಲೆ ಮದ್ವೆ ಆದ್ರೆ ಬೆಟರ್ ಅಂತ ನಾನು.
ಯಾವ
ಇಲ್ಲ, ಗೊತ್ತಾಗ್ತಾ ಇಲ್ಲ ಏನಾಗ್ತಿದೆ. ಫಟಾಫಟ್.
ಸಾರಿ,
ಹಾ,
ಏ
ಹೇಳಿದ್ರೆ ಒನ್ ಡೇ
ದಿನ ಹೇಗ್ ಶುರು ಮಾಡ್ತೀರಾ ಅಂತ ಅಲ್ಲ
ಓ
ಡೇ ಹೆಂಗ್ ಶುರು?
ಜೀಜಾವ್.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. ಸೊ ಇತ್ತೀಚೆಗೆ ಒಂದಷ್ಟು ಪಾರ್ಟಿಗಳು ಹೆಚ್ಚಾಗ್ತಾ ಇದೆ. ನೀವು ಪಾಲಿಟಿಕ್ಸ್ ಹೋದ್ರೆ ಅಲ್ಲೊಂದಷ್ಟು ಪಾರ್ಟಿಗಳ ಕಿತ್ತಾಟ ಅದು ಇದು ನಡೀತಾ ಇರ್ತೀನ. ಡಿಸೆಂಬರ್ 25 ಕೂಡ ಒಂದು ಪಾರ್ಟಿ ಆಯ್ತು, ಇನ್ನ ಜಾನ್ 1 ಒಂದು ಪಾರ್ಟಿ ಆಯ್ತು. ಆದ್ರೆ ಈಗ ಈ ಜಾಗಕ್ಕೂ ಕೂಡ ಒಂದು ಪಾರ್ಟಿಗೆ ಬಂದಿದ್ದೀನಿ. ಯಾವ ಪಾರ್ಟಿ ಅಂತ ಹೇಳ್ತೀರಾ? ಇದು Bachelor Party. ನನಗೆ ಒಂದು ಇನ್ವಿಟೇಷನ್ ಬಂತು, ಹಾಗಾಗಿ ಇಲ್ಲಿ ಒಂದು ಪಾರ್ಟಿ ಮಾಡೋಣ ಅಂತ ಬಂದಿದ್ದೀನಿ. ಈ ಪಾರ್ಟಿಲಿ ಇರೋರು ಯಾರು ಅಂತ ಅಂದ್ರೆ ಸದ್ಯಕ್ಕೆ Bachelor Party ಟೀಮ್ ಇದ್ದಾರೆ. ಸೊ ಇಲ್ಲಿ ದಿಗಿ, yogi, ಸಿರಿ ಮೂರ್ ಜನ ಕೂಡ ಇದ್ದಾರೆ. ಇನ್ವಿಟೇಷನ್ ಕೊಟ್ಟಿದ್ದಾರೆ, ಏನೇನು ಪಾರ್ಟಿ ಇರುತ್ತೆ ಅಂತ ಕೇಳ್ತೀನಿ. ಫಸ್ಟ್ welcome ಮಾಡ್ತೀನಿ. ಹಾಯ್ ನಮಸ್ತೆ
ಆಯ್ತು,
ಹಲೋ, ಸೂಪರ್.
ಮೂರ್ ಜನಕ್ಕೂ ನಮಸ್ಕಾರ. ಹೇಗಿದ್ದೀರಾ?
ಸೂಪರ್.
ಸಾಕಾಗಿದೆ.
ಇನ್ವಿಟೇಷನ್ ಬಗ್ಗೆ ಜಾಸ್ತಿ ಮಾತಾಡ್ಬಿಟ್ಟಲ್ಲ,
ಪರವಾಗಿಲ್ಲ, ಪಾರ್ಟಿಗೆ ಬಂದಾದ್ಮೇಲೆ ಜಾಸ್ತಿ ಮಾತಾಡ್ಲೇಬೇಕಾಗತ್ತಲ್ಲ.
ಪಾರ್ಟಿ ಅಂದ್ರೆ ಹೆಂಗೆ ಚಿಲ್ ಆಗಿರ್ಬೇಕಲ್ಲ, ಅದಕ್ಕೆ ಸದ್ಯಕ್ಕೆ ನೀವು ಕರೆದಿದ್ದೀರಾ ಅಂತ ಬ್ಯಾಚುಲರ್ ಪಾರ್ಟಿಗೆ ಬಂದಿದ್ದೀನಿ. ನಾನೊಬ್ಬ ಬ್ಯಾಚುಲರ್ ಆಗಿ ಪಾರ್ಟಿಲಿ ಏನೇನೆಲ್ಲ ಇದೆ
ಇಲ್ಲ, ಏನೇನ್ ಬೇಕು ಅನ್ನೋದ್ರ ಮೇಲೆ ನಾವ್ ಹೇಳ್ತೀವಿ.
ಅದ್ರ ಮೇಲೆ ಸಿಗುತ್ತೆ ಅಂತ.
ಹಾ.
ಹೌದು,
ಓಕೆ, ಬಟ್ ಒಂದು ನಾನು ಓದ್ ತಗೋತೀನಿ ನಿಮ್ ಕಡೆಯಿಂದ. ಸೊ ಒಂದು ಪ್ರಾಮಿಸ್ ಮಾಡೋಣ ಏನು ಅಂತ. ರಿಯಾಲಿಟಿ is ಮೂರ್ ಜನಕ್ಕೆ ಮದುವೆ ಆಗಿದೆ, ಬಟ್ ನಾನು ಓದ್ ತಗೊಳ್ಳೋದು ಏನು ಅಂತಂದ್ರೆ ಬ್ಯಾಚುಲರ್ ಆಗಿ ಈ ಒಂದು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಶುರು ಶುರು
ಓಕೆ.
ಹ್ಮ್
ಇಡೀ ಇಡೀ ಯಾ ಎಸ್,
ಇನ್ಕ್ಲೂಡಿಂಗ್ ಮೀನಾ? ಓಕೆ
ಹ್ಮ್ ಹ್ಮ್.
ನೀವು ಬ್ಯಾಚುಲರ್ ಪಾರ್ಟಿ ಬಂದಿರೋರಲ್ಲ. ಎಸ್,
ಹಾ.
ಓಕೆ.
ನಾನು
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 ಮದುವೆ ಆಗಿದ್ರು
ಮದುವೆ ಆಗಿದ್ರು
ಮದುವೆ ಆಗಿದ್ರು
ಆಗಿದ್ದೀನಿ,
ಆಗಿದ್ದೀನಿ,
ಆಗಿದ್ದೀನಿ, ಆದ್ರೂ
ಆದ್ರೂ ಕೂಡ
ಆದ್ರೂ ಕೂಡ
ಅದು ಕೂಡ
ಕೂಡ
ಈ ಇಂಟರ್ವ್ಯೂ ಮುಗಿಯೋವರೆಗೂ
ಈ ಇಂಟರ್ವ್ಯೂ ಮುಗಿಯೋವರೆಗೂ
ಈ ಇಂಟರ್ವ್ಯೂ ಮುಗಿಯೋವರೆಗೂ
ನಾವೆಲ್ಲರೂ ಕೂಡ ಬ್ಯಾಚುಲರ್ಸೇ,
ನಾವೆಲ್ಲರೂ ಬ್ಯಾಚುಲರ್ಸೇ,
ನಾವೆಲ್ಲರೂ ಕೂಡ ಬ್ಯಾಚುಲರ್ಸೇ,
ಬ್ಯಾಚುಲರ್ ತರಾನೇ ಮಾತಾಡ್ತೀವಿ,
ಬ್ಯಾಚುಲರ್ ತರಾನೇ ಮಾತಾಡ್ತೀವಿ.
ಬ್ಯಾಚುಲರ್ ತಾನೇ ಮಾತಾಡ್ತೀವಿ,
ಡಬಲ್ ಮೀನಿಂಗ್ ಇದ್ರು ಅಡ್ಜಸ್ಟ್ ಮಾಡ್ಕೋತೀವಿ,
ಡಬಲ್ ಮೀನಿಂಗ್ ಇದ್ರು ಅಡ್ಜಸ್ಟ್ ಮಾಡ್ಕೋತೀವಿ.
ಸಾಕಲ್ಲ?
ಕೈ ನೋವ್ತಾ ಇದೆ, thanks.
ಆಮೇಲೆ ನೀವು ಇನ್ನೊಂದು ಮಾತು ಮಾಡ್ಬೇಕು, ಇದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಕಟ್ ಮಾಡಿ ಟೈಮ್ ಬಂದಾಗ ಉಪಯೋಗಿಸೋದಿಲ್ಲ ಅಂತ ಮಾಡ್ಬೇಕು, ಆಯ್ತಾ?
Correct correct correct.
ಇದು ಬ್ಯಾಚುಲರ್ ಪಾರ್ಟಿಗೋಸ್ಕರ ಒಬ್ಬ ಬ್ಯಾಚುಲರ್ ಮಾಡ್ತಾ ಇರುವಂತ ಪ್ರಾಮಿಸ್.
ಎಸ್, ಹೌದು,
ಓಕೆ,
ಎಸ್, ಬ್ಯಾಚುಲರ್ಸ್ ಹೇಗಿದ್ರೆ ಅಲ್ಲ?
ಸಾಕಾಗಿದೆ.
ಚೆನ್ನಾಗಿದೆ.
2 minutes ಮುಂಚೆನೂ ಇವಾಗ ಏನು ಚೇಂಜ್ ಆಗಿಲ್ಲ,
ಚೇಂಜ್ ಆಗಿಲ್ಲ.
ಚೇಂಜ್ ಆಗಿಲ್ಲ.
ಸೂಪರ್ ಆಗಿದ್ದೀವಿ.
ಸೇಮ್ ಸೂಪರ್ ಆಗಿದೆ. ಓಕೆ, ಬ್ಯಾಚುಲರ್ ಲೈಫ್ ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ?
ಸೂಪರ್. ಏನಂದ್ರೆ ಮನ್ಸಿಗೆ ಬಂದಂಗೆ ಮಾಡ್ಬೋದು, ಆರಾಮಾಗಿ ಇರ್ಬೋದು, ಯಾರು ಫೋನ್ ಮಾಡಲ್ಲ, ಕೇಳಲ್ಲ, ಹಂಗಿದೀವಿ.
ಹಂಗಿದ್ದೀರಾ ನೀವು ಬ್ಯಾಚುಲರ್ ಲೈಫ್?
ಹ್ಮ್
ಲಂಗು ಲಗಾಮ್ ಇಲ್ಲದೆ ಎಲ್ಲ ಕಡೆ ಅಲಿತಾ ಇರೋದು, ಇಷ್ಟ ಬಂದಿದ್ದು ಮಾಡೋದು, ಯಾರನ್ನ ಬೇಕಾದ್ರೆ ಮೀಟ್ ಮಾಡೋದು, ಹಂಗೆಲ್ಲ.
ಹ್ಮ್ ಹ್ಮ್
ಸೊ ನ್ಯೂ ಇಯರ್ ಹೆಂಗೆಲ್ಲ ಚಿಲ್ ಮಾಡಿದ್ರಿ ಬ್ಯಾಚುಲರ್?
ಇದು ಓತಾದ್ಮೇಲೆ ಆತರ ಮಾತಾಡ್ತಿರೋದಲ್ವಾ ಅಥವಾ ಜನರಲಿ
ಹೌದು, ಈಗ ನೀವು
ಹೌದು.
ಕೇಳ್ತಿರೋದ?
ಬ್ಯಾಚುಲರ್
<laughs>
ನ್ಯೂ ಇಯರ್ ಅಂತೂ ವಾವ್, ಸೆಕೆಂಡ್ ವರ್ಗೂ ಮಲ್ಗಿಲ್ಲ ಗೊತ್ತಾ, ಆ ಥರ
ಫ್ರೆಂಡ್ಸ್ ಜೊತೆ. ಹ್ಮ್
ಅಯ್ಯಯ್ಯೋ,
ಜಗತ್ತೆಲ್ಲ ನೋಡಿ.
ಹ್ಮ್ <laughs>
ಅಷ್ಟು ದೊಡ್ಡ ನ್ಯೂ ಇಯರ್ ಮಾಡಿದ್ರ ನೀವು?
ಮತ್ತೆ
ಬ್ಯಾಚುಲರ್ ಅಲ್ವಾ, ಮಾಡ್ಲೇಬೇಕು.
ಹಾ.
ಅಲ್ವಾ, ಯಾರಿದಾರ ಕೇಳಕ್ಕೆ, ಮನೆಗೆ ಬಂದು ಯಾರು ಕೇಳೋರಿಲ್ಲ.
ಬ್ಯಾಚುಲರ್, ಓಕೆ. ಕೇಳೋರೆಲ್ಲ ಕೇಳೋರೆಲ್ಲ ಸೇಮ್ ನಿಂತಾರನೇ ನಾವು ಇವಾಗಿದ್ದೀವಿ, ಏನ್ ಮಾಡೋಕ್ಕಾಗತ್ತೆ?
ಬಟ್ ಆಕ್ಚುಲಿ ಮನೇಲಿ ಮಲ್ಕೊಂಡಿದ್ದೆ. But yeah, this life is better.
Better.
Yeah, bachelor life is better.
I like this life always.
Okay.
No
Okay ಅಂತಿದ್ದಾರೆ ಕನ್ಫ್ಯೂಷನ್ ಅಲ್ಲಿ. Yogi ಹೆಂಗಿತ್ತು?
ಅಲ್ಲ ಅಲ್ಲ, ನನ್ಗೆ ಬ್ಯಾಚುಲರ್ ಆಗಿರೋದು ಸಾಕಾಗಿದೆ, ಮದ್ವೆ ಆಗ್ಬೇಕು ಅನ್ನಿಸ್ತದೆ.
ಯಾಕೆ ಯಾಕೆ bachelor life, single life is better?
ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲಾರು ಮದ್ವೆ ಆಗ್ತಾ ಇದಾರೆ, ಅಂದ್ರೆ ಮದ್ವೆ ಆಗಿದ್ದಾರೆ, ಅವ್ರು ಒಳ್ಳೆ ಲೈಫ್ ಲೀಡ್ ಮಾಡ್ತಿದ್ದಾರೆ. ಸೊ ನನ್ಗೆ ಇವಾಗ ಮದ್ವೆ ಆಗ್ಬೇಕು ಅನ್ನಿಸ್ತಾ ಇದೆ, ಸಾಕಾಯ್ತು ನನಗೆ ಬ್ಯಾಚುಲರ್ ಲೈಫ್.
ಯಾಕಾದ್ರೂ ಕ್ರಶ್ ಆಗಿದ್ಯಾ? ಲವ್
ಕ್ರಶ್ ಲವ್ ಮಾಡ್ತಾ ಇದ್ದೀನಿ ಅದು, ಬಟ್ ಹೇಳ್ಬಾರ್ದು ಅಷ್ಟೇ. ನಾನಿಲ್ಲಿ ಇದ್ದಾಳೆ, ಗರ್ಲ್ ಫ್ರೆಂಡ್ ಇದ್ದಾಳೆ, ಬಟ್ ಹೆಸ್ರೆಲ್ಲ ಹೇಳೋಕ್ಕಾಗಲ್ಲ, ಕಷ್ಟ.
ಇದಾರ? ಲವ್ ಏ ಹೆಸರು ಏನಾದ್ರು ಹೇಳ್ಬೋದಾ? ಅಲ್ಲ, ಅದನ್ನ ಬೀಪ್ ಮಾಡ್ತೀವಿ.
ಇಲ್ಲ, ನಾನು ಆ ಥರ ನಂಬ್ಕೊಂಡು ಯಾವತ್ತೂ ಏನೂ ಹೇಳಲ್ಲ. ಬಟ್ ಗರ್ಲ್ ಫ್ರೆಂಡ್ ಇದ್ದಾಳೆ, ಮದುವೆ ಆಗ್ಬೇಕು ಇವಾಗ, ಆದಷ್ಟು ಬೇಗ ಮದುವೆ ಆಗ್ತೀನಿ.
ಮದ್ವೆ ಮಾತುಕತೆ ಏನಾದ್ರು ಮಾತಾಡಿದ್ರೆ ಯಾವಾಗ ಆಗೋಣ?
ಆಗೋಗಿದೆ, ಮಾತುಕತೆ ಎಲ್ಲ ಆಗಿದೆ, ಮದುವೆ ಒಂದು ಆಗ್ಬೇಕಷ್ಟೆ.
ಮದ್ವೆ
ಡೇಟು ಡಿಸೈಡ್ ಆಗಿದೆ.
ಡೇಟ್ ಎಲ್ಲ ಫಿಕ್ಸ್ ಆಯ್ತಾ?
ಏ ಹಂಗಾರೆ Bachelor Party ಯಾವಾಗಪ್ಪ?
ಪಾರ್ಟಿ ಹಂಗಾರೆ
ಅದಕ್ಕೆ ಇವಾಗ ಅದಕ್ಕೆ ಸೇರಿರೋ ತಾನೇ ಇಲ್ಲ ಇವಾಗ.
ಅದೇ ಇವಾಗ್ಲಾ?
ನಾನು ಮೂರು ಜನ ಸೇರ್ಕೊಡ್ತೀರಾ ಅಂತ ಅನ್ಕೊಂಡ್ರೆ ಮೂರು ಜನ ನೀವೇ ಕೊಡ್ತಾ ಇದ್ದೀರ.
ಇಲ್ಲ, ನೆಕ್ಸ್ಟ್ ನಾನು ಅವ್ರಿಗೆ ಒಪ್ಪಿಸ್ತೀನಲ್ಲ.
ನಾನೇ ಪಾರ್ಟಿ ಪ್ಲಾನರ್.
ಹಾ.
ಸೊ ನಾನೆಲ್ಲ ಗೆಸ್ಟ್ ಲಿಸ್ಟು ಏನೇನು ಬೇಕು, ಎಷ್ಟು ಗ್ಲಾಸ್ಗಳು, ಎಷ್ಟು ಸ್ಟಾರ್ಟರ್ ಏನೇನು ಬೇಕು ಎಲ್ಲ ನಾನೇ ಆರ್ಡರ್ ಮಾಡ್ತೀನಿ.
ಹಾ, ಅಲ್ಲ, ಬರೀ ಸ್ಟಾರ್ಟರ್ ಅವರು ಗ್ಲಾಸ್ ಹೇಳಿದ್ರೆ ಸಾಲದು,
ಆಯೋಜಕರು
ಮತ್ತೆ
ಎಣ್ಣೆ ಬಾಟ್ಲು ಹೇಳ್ಬೇಕಲ್ಲ,
ಅದೇ ಅದೆಲ್ಲ ಏನೇನು ಬೇಕು ಮೆಟೀರಿಯಲ್ಸ್ ಎಲ್ಲ ನಾನೇ ಲಿಸ್ಟ್ ಮಾಡ್ತಿರೋದು.
ಓಕೆ, ದಿಗಿ ನಿಮ್ಗೆ ಮದ್ವೆ ಆಗ್ಬೇಕು ಅಂತ ಇದೆ, ಇನ್ನು ಸ್ವಲ್ಪ ಲೇಟ್ ಆಗಿ ಆಗೋಣ ಅಂತ ಇದೆಯಾ?
ನಾನು ಸಂಸಾರ ಅಂದ್ರೆ ಈ ಸಂಸಾರಿಕ ಜೀವನ ಏನು ಅಂದ್ರೆ ಏನ್ ಹೇಳೋದು?
ಹೆಂಗ್ ಲೀಡ್ ಮಾಡೋದು ಅಂತ
ಅಲ್ಲ, ಅದೇ ಹಿಂಗ್ ಏನ್ ನೋಡ್ಕೊಂಡು, ಅಲ್ಲ ನೀವೇನೇನೆಲ್ಲ ಇನ್ಪುಟ್ಸ್ ತಗೊಂಡು
ಈಗ ಫ್ರೆಂಡ್ಸ್ನೆಲ್ಲ ನೋಡ್ರೆ ಗೊತ್ತಾಗಲ್ವಾ, ಅವ್ರ ಮದುವೆ ಆದ್ಮೇಲೆ ಸುಖವಾಗಿರ್ತಾರ, ಕಷ್ಟ ಪಡ್ತಾ ಇರ್ತಾರ, ನಾವು ಕರೆದಾಗ ಆಚೆ ಬರ್ತಾರ ಇಲ್ವಾ, ಅದೆಲ್ಲ ನೋಡ್ಕೊಂಡು ಆಮೇಲೆ ನಾನು ಡಿಸೈಡ್ ಮಾಡ್ತೀನಿ.
ಆಮೇಲೆ ಇಂಪ್ಲಿಮೆಂಟ್ ಮಾಡಿ. ಎನಿ ಕ್ರಶ್, ಗರ್ಲ್ ಫ್ರೆಂಡ್?
ಇಲ್ಲ, ಸದ್ಯಕ್ಕೆ ಯಾರು ಇಲ್ಲ.
ಸಿನಿಮಾದಲ್ಲಿ ಯಾರೋ ಒಂದು ಗರ್ಲ್ ಫ್ರೆಂಡ್ ಇದ್ದಾರೆ ಹೇಳಿ.
ಇದಾರೆ, ಬಟ್ ಆದ್ರೆ ಸ್ಟಡಿ ಆಗಿಲ್ಲ ಯಾರು.
ಅಳ್ಳ ಆಡ್ತಾ ಇದಾರೆ ಎಲ್ಲ.
ಹಾ,
ಅವ್ರದ್ದು ಪಾರ್ಟಿ ಜಾಸ್ತಿ ಆಗಿರ್ಬೇಕು.
ಹೌದು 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 ಹೌದು.
ಆಗಿದೆ. ಓಕೆ, ಸಿನಿಮಾದಲ್ಲಿ ಇರೋರೇ ಆಗ್ಬೇಕು ಅಂತಾನೆ ಇಲ್ಲ, ಅದ್ ಬಿಟ್ಟು ಬೇರೆ ಯಾರು?
ಅಲ್ಲ, ಸಿನಿಮಾದಲ್ಲಿ ಇರೋರ್ನ ಮದುವೆ ಆಗ್ಬೇಕಾ ಅಥವಾ ಬೇರೆ ಯಾರನ್ನಾದ್ರೂ ಆಗ್ತೀಯಾ?
ಆ ಓ ಹಂಗೆ ಇನ್ನ ಡಿಸೈಡ್ ಮಾಡಿಲ್ಲ, ಇನ್ನ ಬ್ಯಾಚುಲರ್ ಅಲ್ವಾ, ಅದೆಲ್ಲ ಆಮೇಲೆ ಡಿಸೈಡ್ ಮಾಡ್ತೀನಿ.
ಅದೇ ಅವ್ರ ಮದುವೆ ನೋಡಾದ್ಮೇಲೆ.
ಅದೇ ಅವ್ರನ್ನ ನೋಡಿ ಆಮೇಲೆ ಡಿಸೈಡ್ ಮಾಡ್ತೀನಿ.
ಓಕೆ, ನಿಮ್ದು ಏನ್ ಪ್ಲಾನು
ಏನು ಯಾವ್ದ್ರ ಬಗ್ಗೆ? ಮದ್ವೆದಾ?
ಮದ್ವೆ ಬಗ್ಗೆ?
ತುಂಬಾ ಟೈಮ್ ಇದೆ ನನಗೆ. ನಾನು ಫುಲ್ ವರ್ಲ್ಡ್ ನೋಡ್ಬೇಕಂತ ಇದ್ದೀನಿ.
ಈಗಲೇ? ಓಕೆ,
ತುಂಬಾ ಇಂಟ್ರೆಸ್ಟಿಂಗ್ ಜನ ಎಲ್ಲ ಸಿಗ್ತಾರೆ, ಎಲ್ಲರನ್ನೂ
ಒಂದು ವರ್ಲ್ಡ್ ಮ್ಯಾಪ್ ತಗೊಂಡ್ರೆ ಆಯ್ತಲ್ಲ, ನೋಡ್ಬೋದಲ್ಲ.
ಅದ್ರಲ್ಲೇ ನೋಡ್ಬೋದು,
ಈಗ ಇನ್ನೂ ಈಸಿ ಇದೆ ಅಲ್ಲ, ಯೂಟ್ಯೂಬಲ್ಲಿ ನೋಡ್ಕೋಬೋದೇ ಎಲ್ಲ.
ಫ್ರೀ ಅಲ್ಲ.
ಮೀಟ್, ಜಾಸ್ತಿ ಜಾಸ್ತಿ ಜನ ಮೀಟ್ ಮಾಡಬೇಕು.
ಯಾವ ತರ ಹುಡುಗ ಬೇಕು ಅಂತ ಅನ್ಸುತ್ತೆ?
ನಂತರ ಇದ್ದಿದ್ರೆ ಸಾಕು, ಕಷ್ಟ ಆಗ್ಬಿಡುತ್ತೆ ಅವಾಗ, ಬಿಲ್ಗಳು ಜಾಸ್ತಿ ಬರುತ್ತೆ. ಸಿಂಪಲ್ ಆಗಿದ್ರೆ ಸಾಕು ನನ್ಗಿಂತ.
ಸಿಂಪಲ್ ಆಗಿ ಹುಡುಗ ಆಗಿದ್ರೆ ಸಾಕು ಅಂತ.
ಕಡಿಮೆ ಖರ್ಚು ಮಾಡ,
ಆ ಹುಡುಗ ಆಗಿದ್ರೆ ಸಾಕು, ಕಡಿಮೆ ಖರ್ಚು ಮಾಡೋರು, ಬ್ಯಾಲೆನ್ಸ್ ಬೇಕಲ್ಲ, ಮಾಡ್ತೀನಿ ಅಂತ.
ಕಡಿಮೆ ಖರ್ಚು ಮಾಡೋಣ. ನೀವು ಜಾಸ್ತಿ ಮಾಡ್ತೀರಾ, ಅದು ನಿಮ್ ಬಿಲ್ಲೆಲ್ಲ ಅವ್ರ ಮೇಲೆ ಹಾಕ್ತಾನ.
ಇಲ್ಲ ಇಲ್ಲ, ಆ ಥರ ಎಲ್ಲ ಇಲ್ಲ, ನಂದು ನಾನೇ ಕಟ್ಕೊಡ್ತೀನಿ. ಬಟ್ ಬೇರೆಯವ್ರದ್ದು ಬಂದ್ಬಿಟ್ರೆ ಒಂದು ಬರ್ಡನ್ ಬೇಡ ಅಂತ.
ಸೊ ಆರಾಮಾಗಿ ಒಟ್ನಲ್ಲಿ ನಡೀತಾ ಇದೆ. ಯಾವಾಗ ಮದುವೆ ಆಗ್ಬೇಕು ಅನ್ಕೊಂಡಿದ್ದೀರಾ?
ಟೈಮ್ ಇದೆ ತುಂಬ, ನಾನು ಯೋಚನೆ ಮಾಡಿಲ್ಲ.
ಈಗ ಸದ್ಯಕ್ಕೆ ಅನ್ಬೇಡ. ನೀವು ದಿಗಿ ತರ yogi ನೋಡ್ಬಿಟ್ಟು ಆಮೇಲೆ
ಇಲ್ಲ, ಇವ್ರ್ದ ಎಲ್ಲದಕ್ಕೂ ಒಂದೇ ಥರ ಇರುತ್ತೆ ಮದುವೆ ಎಲ್ಲ ಅಲ್ಲ. ನಾವು ಯಾರ್ದು ನೋಡೋದಕ್ಕೆ ಇಷ್ಟಪಡಲ್ಲ. I wait, ಮನ್ಸು ಬಂದಾಗ ಆಗೋದು.
ಅವಾಗ ಶುರು ಮಾಡೋಣ,
ಹಾ, ಆಗೋದಾಗ್ಲಿ ಅಂತ ಅಷ್ಟೆ.
ಆಗೋದಾಗ್ಲಿ ಮಾದಪ್ಪ ಜಾತ್ರೆ ಅಂತ. ಎಸ್, ಮತ್ತೆ ಈಗ ಬ್ಯಾಚುಲರ್ ಅಂದಾಗ ಈಗ ಬ್ಯಾಚುಲರ್ ಲೈಫ್ ಎಷ್ಟು ಮಟ್ಟಿಗೆ ಎಂಜಾಯ್ ಮಾಡ್ತಿದ್ದೀರಾ ನೀವು?
ನಾನು ಆಗ್ಲೇ ಹೇಳಿದ್ನಲ್ಲ, ಆರಾಮಾಗಿ ಯಾರಿಗೂ ಉತ್ತರ ಕೊಡೋದಿಲ್ಲ, ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಮನೆಗೆ ಬರ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು.
ಬಿಂದಾಸ್
ಬೇಸಿಕಲಿ ಗುಳಿ ಥರ.
ಗೂಳಿ ತರ ಒಟ್ಟಲ್ಲಿ ನುಗ್ತಾ ಇದ್ದೀರಾ ಅಷ್ಟೇ.
ಹೋಗ್ತಾ ಇರೋದು
ಓಕೆ, ನೀವು ಜಾಸ್ತಿ ಇಷ್ಟ ಪಡುವಂತ ಮೂಮೆಂಟ್ ಅದು ಬ್ಯಾಚುಲರ್ ಲೈಫ್?
ಅದೇ ಫ್ರೀಡಮ್.
ಫ್ರೀಡಮ್.
ಯಾ,
ಮದುವೆ ಆದ್ಮೇಲೆ ಸಿಗಲ್ಲ ಅಂತ
ಮದುವೆ ಸಿಗಲ್ಲ ಅಂತಲ್ಲ, ಬಟ್ ಏನೋ ಒಂದು ಯಾರಿಗೋ ಹೇಳಿ ಕೇಳ್ಬೇಕಾಗತ್ತಲ್ವಾ.
ನಾನು ಗೊತ್ತಿಲ್ಲ ಅಂತ ಹೇಳ್ಬೇಕು ಅವ್ರಿದು.
ಫ್ರೆಂಡ್ಸ್ ನೋಡಿ ಹೇಳ್ತಾ ಇರೋದು ನಾನು,
ಮದುವೆ ಆದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ ನನ್ಗೆ ಯಾಕೆ ಅಂತ.
ಫ್ರೆಂಡ್ಸ್ ನೋಡಿ ಹೇಳ್ತಾ ಇರೋದು. ಅವರೆಲ್ಲ ಕೇಳ್ತಾರಲ್ಲ, ಅಯ್ಯೋ ಹೋಗ್ಲಾ ಈ ತರ ದಿಗಿ ಕರಿತಾ ಇದ್ದಾನೆ ಹೋಗ್ಲಾ ಅಂತ ಫೋನ್ ಮಾಡಿ ಕೇಳ್ತಾರಲ್ಲ, ಅದೆಲ್ಲ ನನಗಿಲ್ವಲ್ಲ, ಅದು ಫ್ರೀಡಮ್.
ಆ ಥರ ಫ್ರೀಡಮ್.
ಹಂಗೆ.
ನಿಮಗೆ ಏನ್ ಇಷ್ಟ ಆಗುತ್ತೆ ಬ್ಯಾಚುಲರ್ ಲೈಫಲ್ಲಿ?
ಅಂದ್ರೆ ನಾನು ಮನೆಗೆ ಹೋಗಿ ಒಂದು 5 ಡೇಸ್ ಆಗಿದೆ I think. ನಮ್ಮಮ್ಮ ಪಾಪ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ.
ಓಕೆ,
ಸೊ ಅದೇ ಯಾರು ಹೇಳೋರು ಕೇಳೋರು ಇಲ್ಲ ಅನ್ನೋದು. ಆ್ಯಂಡ್ I think ಒಂದು ನೆಲೆ ಇರಲ್ಲ ಇಲ್ಲಿ, ನೆಕ್ಸ್ಟ್ ಇನ್ನೆಲ್ಲಿ ಅನ್ಪ್ರಿಡಿಕ್ಟಬಲ್ ಆಗಿರುತ್ತಲ್ಲ ಲೈಫು, ತುಂಬ ಚೆನ್ನಾಗಿರುತ್ತೆ.
ಹಾ,
ಬಟ್ ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿರಲ್ಲ ಅನ್ಸುತ್ತೆ ಬ್ಯಾಚುಲರ್ ಲೈಫ್. ಬಟ್ ಈ ಥರ ಇದ್ರೆ ಸಖತ್ತಾಗಿರುತ್ತೆ ಅಂತ ಹೇಳ್ತಾ ಇರೋದು.
ಹೌದು,
ಸಾಕಾಗಿರುತ್ತೆ ಅಲ್ಲ? ಈಗ ನಿಮಗೆ ಸಾಕಾಗಿದೆ, ಬಟ್ ಏನೇನ್ ಎಂಜಾಯ್ ಮಾಡಿದ್ರಿ ಬ್ಯಾಚುಲರ್ ಲೈಫ್?
ಎಲ್ಲ ಎಂಜಾಯ್ ಮಾಡುತ್ತೆ, ಇಂಥದ್ದು ಅಂತೇನಿಲ್ಲ.
ಒಂದು ಹೇಳೋದಾದ್ರೆ
ಒಂದಾಗಿದ್ರೆ ಯಾಕೆ ಬ್ಯಾಚುಲರ್ ಆಗಿರ್ಬೇಕು, ಎಲ್ಲ ಎಂಜಾಯ್ ಮಾಡ್ಬೇಕು ತಾಳೆ.
ಒಂದ್ ಹೇಳ್ಕೋಬಹುದು ಕ್ಯಾಮ್ರಾ ಮುಂದೆ, ನನ್ನ ಮುಂದೆ, ಒಬ್ಬ ಬ್ಯಾಚುಲರ್ ಮುಂದೆ ಹೇಳ್ಕೋಬಹುದು ಅಂದ್ರೆ
That's how. ಕ್ಯಾಮ್ರಾ ಮುಂದೆ
ಏ ಅದೇ ನೀವು ಆಮ್ಲೆಟ್ ಮಾಡ್ತಾ ಇದ್ರಲ್ಲ, ಒಬ್ರೇ ಕುಕ್ ಮಾಡ್ತಾ ಇದ್ಯಲ್ಲ ಅದೇ.
ಅದೊಂದ ಒಬ್ಬೊಬ್ನೇ ಮನೇಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದೆ, ಟೇಸ್ಟ್ ಚೆನ್ನಾಗಿರುತ್ತೋ ಇಲ್ವೋ ಒಟ್ನಲ್ಲಿ ತಿನ್ನೋದು.
ಹೋಟ್ಲಲ್ಲಿ ತಿನ್ನೋದು ಆರ್ಡರ್ ಮಾಡ್ಬಿಟ್ಟು.
ಇವಾಗ ಮದ್ವೆ ಆಗ್ತಾ ಇದ್ದೀನಿ, ತಿಂದಾಗ ಏನ್ ಮಾಡ್ತಾಳೋ ಬೈತಾಳೋ ಇಲ್ವೋ ಗೊತ್ತಿಲ್ಲ. ಅದು ಸಿಂಪಲ್.
ಓಕೆ, ಈಗ ಮೂರ್ ಜನನು ಇಂಡಸ್ಟ್ರಿಲಿ ಇದ್ದೀರಾ, ಮೂರ್ ಜನನು ಒಂದಷ್ಟು ಸಿನಿಮಾಗಳು ಮಾಡಿದ್ದಾರೆ, ಓಕೆನಾ? ಈಗ ಬ್ಯಾಚುಲರ್ ಸದ್ಯಕ್ಕೆ ಯಾರೋ ಒಬ್ಬ ನೋಡಿರ್ತೀರ, ಹುಡುಗ ಆದ್ರೂ ಹುಡುಗಿ ಆಗಿರ್ಬೋದು, ಹುಡುಗ ಆದ್ರೂ ಆಗಿರ್ಬೋದು.
ಹುಡುಗರನ್ನ ಯಾಕೆ ನೋಡ್ಲ?
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ, ಫುಲ್ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಓಕೆ, ಇವರು ಹುಡುಗಿ ಆಗಿದ್ರೆ ನಾನು ಇವ್ರನ್ನ ಮದುವೆ ಆಗ್ಬಿಡ್ತಿದ್ದೆ ಅನ್ನೋ ತರ ಇದ್ರೆ ಯಾರು?
ಹುಡುಗರು
ಇವ್ರು ಏನಾದ್ರು ಹುಡುಗಿ ಆಗಿದ್ರೆ ಲವ್ ಮಾಡಿ ಪಟಾಯಿಸಿ ನಾನು ಮದುವೆ ಆಗ್ಬಿಡ್ತಿದ್ದೆ ಅಂತ
ಅವರು I think I know ನಿಮ್ಮಿಬ್ಬರ ಆನ್ಸರ್. ಅವರು Passionate love.
ಗೊತ್ತಾ?
<laughs> No, yes.
No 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 no, ಜೀವನ ಪೂರ್ತಿ ಬೇಜಾರಲ್ಲೇ ಇರಬೇಕು ಅಲ್ಲ.
No no no, ಬೇಜಾರಲ್ಲೇ.
ನಮ್ಮನ್ ಬಿಟ್ಟು ಬೇರೆ ಎಲ್ಲರ ಹತ್ರ ಆ ಥರ ಅಂದ್ರೆ ನಾನು ದಿಗಂತನೇ ಮದುವೆ ಆಗ್ತಾ ಇದ್ದೆ.
Diganth, ದಿಗಿ ನೀವು ಅವರ ಅಮ್ಮ ನೀವು
ಅವನ್ ಕಿರಣ್ ಶ್ರೀನಿವಾಸ್.
ಇಲ್ಲ ಇಲ್ಲ, ನಾನು ಬಹುಶಃ ಈ ರಕ್ಷಿತ್ನ, ಏಕೆಂದ್ರೆ ಅವ್ನು ಕೂತ್ರು ತಿಂತ್ರು ಮೂವಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಿದ್ದ. ಸೊ ನನ್ನ ತಲೆ ತಿಂತಾ ಇರ್ಲಿಲ್ಲ. ಸೊ ಹಂಗಾಗಿ ಅವನ್ನ ಮದುವೆ ಆಗ್ಬಿಡ್ತಾ ಇದ್ದೆ, ರಕ್ಷಿತ್ನ.
ರಕ್ಷಿತ್ನ ಮದುವೆ ಆಗ್ತಾರೆ, ನೀವು ದಿಗಿನ.
ಹಾ,
ಹಾ
ಓಕೆ, ಅವ್ರು ಹೇಳಿದ್ರು ಏನಕ್ಕೆ ರಕ್ಷಿತ್ನ ಅಂತ, ನೀವೇನಕ್ಕೆ ದಿಗಿ?
ನೀನ್ ಸ್ಪೇಸ್ ಕೊಡ್ತೀನಿ ಬಿಡ, ನೀ ಏನ್ ಬೇಕಾದ್ರೂ ಮಾಡ್ಕೊಳೋ.
ಇಲ್ಲ, ಅವನ್ ಅಷ್ಟೇ, ಅವನ ಪಾಡಿಗೆ ಅವನಿರ್ತಾನೆ, ನಮ್ಮ ಪಾಡಿಗೆ ನಾವಿರ್ಬೋದು. ಸೊ ಕಾಂಪ್ಲಿಕೇಶನ್ಸ್ ಆಗಲ್ಲ.
ಮತ್ ಮದ್ವೆ ಆದ್ಮೇಲೆ ನಿಮ್ ಪಾಡಿಗೆ ನೀವು.
ನೀನ್ ಕಿತ್ತೋಗಿರೋ ಆಮ್ಲೆಟ್ ಮಾಡಿದ್ರೆ ತಿಂತೀನಿ ಬಿಡ, ಖುಷಿಯಾಗಿ ತಿಂತೀನಿ.
ತಿಂತಾರೆ ನೋಡಿ ಆ ಥರ ಅಲ್ಲ, ಯಾವ ಟೈಮ್ಗೆ ಏನಾಗಬೇಕೋ ಅದು ಆಗ್ತಾ ಇರುತ್ತೆ. ಆದ್ಮೇಲೆಲ್ಲ ಆರಾಮಾಗಿರ್ಬೋದಲ್ಲ ಅಂತ ಅಷ್ಟೆ.
ಓಕೆ, ಸೊ ಈ ಕ್ವಶನ್ ನನ್ಗೆ ಇಲ್ಲಿ ಹೋಗ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಾನು ಥಿಂಕ್ ಮಾಡ್ತಾ ಇದ್ದೀನಿ, ಮೋಸ್ಟ್ಲಿ ಯಾರು ಇಲ್ಲ ಅನ್ಕೊಳ್ತೀನಿ. ಮೇ ಮೇರಿ ಫೇವ್ರೆಟ್ ಹೂ
ಹುಡುಗಿರಲ್ಲ,
ಅಷ್ಟೆ. ಸೆಲ್ಫ್
ಸೆಲ್ಫ್. ನಾನೇ ಹುಡುಗ ಆಗಿದ್ರೆ ನಾನು ಮದುವೆ ಆಗಿರ್ತಾ ಇದ್ದೆ. ಎಷ್ಟು ಎಷ್ಟು ಆರಾಮಾಗಿದ್ದಾಳೆ ಹುಡುಗಿ, ಹೆಂಗ್ ಸಾಧ್ಯ ಅಂತ.
self marriage is the best marriage ಅಂತ.
ಯಾ, ನಂಗೆ ಆಕ್ಚುಲಿ ಯಾರು ಹೊಳಿತಾ ಇಲ್ಲ, ಬೇಜಾರು ಮಾಡ್ಕೊಳ್ಬೇಡಿ Yashwant.
ಓಕೆ
Take this answer, this is good answer.
Okay, ಈಗ ನೀವೆಲ್ಲರೂ ಕೂಡ ಬ್ಯಾಚುಲರ್, ನಾನು ಕೂಡ ಬ್ಯಾಚುಲರ್. ನನಗೆ ಒಂದೊಂದಷ್ಟು ಒಳ್ಳೊಳ್ಳೆ ಬುದ್ಧಿ ಕಲಿಸ್ತೀನಿ ಅಂತಂದ್ರೆ ಒಬ್ಬೊಬ್ರು
ಬುದ್ಧಿ ಕಲಿಸ್ತೇನೆ
ಯೋಗಿಂದ ಶುರು. ಒಂದಷ್ಟು ಇನ್ಪುಟ್ಸ್ ಕೊಡಿ, ಒಂದೊಳ್ಳೆ ಯಾವ್ದಾದ್ರು ಒಂದು ಬುದ್ಧಿ
ಅಲ್ಲ,
ಟಿಪ್ಸ್ ಕೊಡ್ಬೇಕಾ?
ಕಲಿಸಿ.
ಓಕೆ, ಒಂದ್ ನಿಮಿಷ.
ಓಕೆ, ನಿಮ್ಮ ಭಾಷೆ ಟಿಪ್ಸ್
ಬುದ್ಧಿ ಹೇಳೋದೇನಿಲ್ಲ, ನೀ ಖುಷಿಯಾಗೇ ಇರ್ಬೇಕಾದ್ರೆ.
ಅಂದ್ರೆ ಯಾವ್ದಕ್ಕೆ ಕೊಡ್ಬೇಕು ಅಡ್ವೈಸ್?
ಹೆಂಗಾದ್ರೂ ಆಯ್ತು.
ಅಂದ್ರೆ ಮದ್ವೆ ಆಗೋ ಮುಂಚೆ ಅಡ್ವೈಸ್ ಬೇಕಾ?
ಏನೇ ಈಗ ಬ್ಯಾಚುಲರ್ ಆಗಿ ಇನ್ನೊಬ್ಬ ಬ್ಯಾಚುಲರ್ಗೆ ಹೆಂಗ್ ಮಾತಾಡ್ತಾರೆ, ಏನ್ ಅಡ್ವೈಸ್ ಮಾಡ್ತಾರೆ, ಏನ್ ಟಿಪ್ಸ್ ಕೊಡ್ತಾರೆ?
ನನ್ನನ್ನು ಕೇಳಿದ್ರೆ ಮದುವೆ ಆಗೋ ಸಾಕು, ಇನ್ನ ಎಷ್ಟು ದಿನ ಹಿಂಗೆ ಇರ್ತೀಯ ಅಬೇಪಾರಿ ಥರ, ಮದುವೆ ಆಗು, ರೆಸ್ಪಾನ್ಸಿಬಿಲಿಟಿ ಕಲ್ತ್ಕೋ ಜೀವನದಲ್ಲಿ. ಎಷ್ಟು ದಿನ ಅಂತ ಹಿಂಗೆ ಅಪ್ಪ ಅಮ್ಮನ ನೋಡ್ಕೊಂಡು ಅಪ್ಪ ಅಮ್ಮ ದುಡ್ಡಲ್ಲಿ ತಿನ್ಕೊಂಡ್ ಬಿದ್ದಿರ್ತೀಯ, ನೀನು ಮನೆಯಿಂದ ಆಚೆ ಬಂದು ದುಡ್ಕೊಂಡು ತಿನ್ನು ಅಂತ ಹೇಳ್ಬೋದು.
ನಾನು ದುಡಿತಾ ಇದ್ದೀನಿ ಇವಾಗ,
ಅಲ್ಲ, ದುಡಿತಾ ಇದ್ರು ಓಕೆ, ಕಟ್ಕೊಂಡು ಹೆಂಡ್ತಿನ ನೋಡ್ಕೋ, ಮಗು ಮಾಡ್ಕೋ, ಮಗು ಹಣ್ಣು ತೊಳಿ, ಮಗುನ ಸ್ಕೂಲಿಗೆ ಸೇರಿಸು, ಮಗು ಸ್ಕೂಲ್ ಬಿಲ್ ಕಟ್ಟು, ಇವೆಲ್ಲ ಮಾಡಬೇಕು.
ಸಂಸಾರ.
ಮದುವೆ ಆಗ್ರಿ.
Okay
Grow up.
ಹಾ,
okay Yogi, ಗುಡ್ ಅಡ್ವೈಸ್ ನಿಮ್ದು ಒಬ್ಬ ಫೀಮೇಲ್ ಬೆಸ್ಟಿಯಾಗಿ.
ಫೀಮೇಲ್ ಬೆಸ್ಟಿ ಆಗ ಹುಡುಗಿನ ಚೆನ್ನಾಗಿ ಮಾತಾಡ್ಸೋದ್ ಕಲ್ತ್ಕೋ. ಅಂದ್ರೆ ನೀನ್ ಹೆಂಗ್ ಫ್ಲರ್ಟ್ ಮಾಡೋದು ಎಲ್ಲ ಬೇಕಿದ್ರೆ ಟಿಪ್ಸ್ ಎಲ್ಲ ಕೊಡ್ಬೋದು.
ಹ್ಮ್.
ಆಮೇಲೆ ಈಗ್ಲೇನಾ?
ಕೊಡ್ಬೋದಲ್ಲ, ಕೊಡಿ ಈಗ ಹೇಳ್ತಿದ್ದೀರಾ ಈಗಲೇ. ನಾ
ಬೇಡ ಬೇಡ, ಆ ಕಡೆ ಹೋಗೋದೇ ಬೇಡ ಬಿಡು.
ಹೇಳಿ ಹೇಳಿ ಅಡ್ವೈಸ್.
ನಾನನ್ನೋದಂದ್ರೆ ಫಸ್ಟು ನೀನ್ ಬದುಕನ್ನ ನೋಡ್ಬೇಕು. ನ್ಯೂ ಎಕ್ಸ್ಪೀರಿಯನ್ಸ್ ಲೈಫ್, ಬೇರೆಯವ್ರ ಜೊತೆ ಲೈಫ್ ಹಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಮಾಡೋ ಕೆಲಸ ಎಲ್ಲ ಮಾಡಾದ್ಮೇಲೆ ಮದ್ವೆ ಆದ್ರೆ ಬೆಟರ್ ಅಂತ ನಾನು.
ಯಾವ ಕೆಲಸ?
ಅಂದ್ರೆ ಪ್ರಪಂಚ ಜಗತ್ತನ್ನೆಲ್ಲ ಅರ್ಥಕೋಬೇಕು, ಸ್ವಲ್ಪ ಬುದ್ಧಿ ಬೆಳೆಸ್ಕೊಳ್ಬೇಕು, ಒಳ್ಳೆ ನಾಗರಿಕನಾಗ್ಬೇಕು, ಆಮೇಲೆ ಮದ್ವೆ ಆಗ್ಬೇಕು.
ದುಡಿಮೆ.
ವಾವ್ ವಾವ್
ಅಂದ್ರೆ ಇವಾಗ ಅವ್ನು ಅದೆಲ್ಲ ಅಂತ
ನಾನು ಅನಾಗರಿಕ,
ವಾ ವಾ
ವಾವ್.
ಅವ
ವಾವ್.
ನನ್ ಬಟ್ಟೆ ಹಾಕಲ್ಲ,
ಅನಾಗರಿಕ ಅಂತ ಹೇಳ್ತಾ ಇರೋದು, ಅವ್ನು ನಾಗರಿಕ ಅಲ್ಲ ಅಂತ ಆಯ್ತು.
ತಲೆ ಕೆದ್ಕೊಂಡಿರ್ತೀನಿ.
ಸಿ, ನಾನು ಒಬ್ಬರಿಗೆ ಗಂಡ ಆಗ್ಬೇಕನ್ನೋದು ಸೆಕೆಂಡ್ರಿ. ಫಸ್ಟು ನಾನೊಬ್ಬ ನಾಗರಿಕ ಆಗ್ಬೇಕು ಅನ್ನೋ ಗೋಲ್ ಇರಬೇಕು.
ಹಾ,
ಆ್ಯಂಡ್ ಮಜಾ ಮಾಡಬೇಕು, of course, enjoy life and then get into that whole of
get on that what?
oh shit, no. <laughs> I wanted to say hell, but I don't. Then you get into ಸಂಸಾರದ ಒಂದು ಸೈಕಲ್.
Yeah.
ಸದ್ಯಕ್ಕೆ ಬೇಡ ಅಂತ ಅವೆಲ್ಲ ಆದ್ಮೇಲೆ
ಬೇಡ ಬೇಡ, ಮಜಾ ಮಜಾ ಮಾಡಿ ಸ್ವಲ್ಪ ಇಂಡಿಪೆಂಡೆಂಟ್ ಆಗಿರೋದು ಕಲ್ತ್ಕೊಳ್ಬೇಕು.
ಲವ್ ಗಿವ್ ಏನೋ ಹೋಗೋದು ಬೇಡ.
ಇಷ್ಟ ಇದ್ರೆ why not? ಆ ಥರ ಇಂಟ್ರೆಸ್ಟ್ ಇದ್ರೆ ಬೇರೆ ಥರ ಟಿಪ್ಸ್ ಕೊಡ್ಬೋದು ನಾವೆಲ್ಲ.
ಹ್ಮ್,
ಜಸ್ಟ್ ಬ್ಯಾಚುಲರ್ ಲೈಫ್ ಹೆಂಗೆ ಅಂದರೆ ಎಲ್ಲ ತಿಳ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೇಕು.
ಏನ್ ದಿಗ್ಗಿ ಹತ್ರ ಹೋಗ್ಬಿಡ್ತೀನಿ. ನೀವಿಬ್ರು ಒಂದೊಂದು ಹೇಳ್ತಾರೆ
ಅದೇ ನಾನೇನಂದ್ರೆ ಫಸ್ಟ್ ನೀವು ತಿಳ್ಕೊಬೇಕು, ನನಗೆ ಈ ಸಂಸಾರದ ಅಂದ್ರೆ ಬೇಕಾ, ಮಕ್ಕಳು ಮರಿ ಬೇಕಾ, ನನಗೆ ತಾಳ್ಮೆ ನನ್ನ ಲೈಫಲ್ಲಿ ಬೇಕಾ, ಅದೆಲ್ಲ ನಿಮಗೆ ಅದು ಕ್ಲಿಯರ್ ಆಗಿದ್ದಾಗ ಮದುವೆ ಮಾಡ್ಕೊಳ್ಳಿ. ನಾನು ಇಲ್ಲಪ್ಪ ನನಗೆ ಅಷ್ಟೆಲ್ಲ ನನಗೆ ಫ್ರೀಡಮೇ ಬೇಕು ಅಂತ ನಿಮ್ಮ ಇದ್ರೆ ಮದುವೆ ಆಗ್ಬಿಡಿ, ಆರಾಮಾಗಿ ಸಿಂಗಲ್ ಆಗಿ ಗುಂಡ್ರಿಗೂ ಈ ಥರ ಇದ್ಬಿಡಿ ಅಂತ ಹೇಳೋದು ಅಷ್ಟೇ.
ಅಷ್ಟೆ.
ಅಷ್ಟೇ. ಅಂದ್ರೆ ನಿಮ್ ಸಿನಿಮಾ ಇದೆಯಲ್ಲ ಆ ಥರಗಳು, ಬ್ಯಾಚುಲರ್ಸ್ ಪಾರ್ಟಿಗಳು, ಈ ಸಂಸಾರಗಳು, ಗರ್ಲ್ ಫ್ರೆಂಡ್ಗಳು, ಯಾಕೆ ಆರಾಮಾಗಿ ಇದ್ಬಿಡ
ಹಾಂ, ಆ ಥರ. ಹಾಂ ಹಾಂ, ಆ ಥರ ಸಂಸಾರಗಳು. ಹೌದು ಹೌದು. ಹಾಂ, ನಿಮಗೆ ಬೆಳಗ್ಗೆ ಎದ್ದು 2 ಪ್ಯಾಕೆಟ್ ಹಾಲು, ತೆಂಗಿನಕಾಯಿ, ತರಕಾರಿ ಎಲ್ಲ ತೊಗೊಂಬರೋ ಪೇಷನ್ಸ್ ಎಲ್ಲ ಇದ್ರೆ ಹೋಗಿ ಮದುವೆ ಆಗಿ, ಇಲ್ಲ ಅಂದ್ರೆ ಬಿಡಿ, ಆರಾಮಾಗಿರಿ.
ತರಕಾರಿ. ಯಾವ ಒಬ್ಬೊಬ್ರಿಂದ ಒಂದೊಂದು ಅಡ್ವೈಸ್ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಯೋಚನೆ ಮಾಡ್ತೀನಿ.
ಹ್ಮ್.
ಅಡ್ವೈಸ್ ಯಾವ್ದು ತಗೊಳ್ಳೋದು.
ಇಷ್ಟೊತ್ತು ನಾವ್ ಹೇಳಿದ್ದೆಲ್ಲ ಏನಕ್ಕೆ ಅವ್ನಿಗೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ.
ಇಷ್ಟೊಂದೆಲ್ಲ ಹೇಳಿದ್ರಲ್ಲ, bundle of knowledge, bundle of knowledge.
ಹಂಗ.
ಅದರಲ್ಲಿ ಒಂದಷ್ಟು ಇಟ್ಕೊಂಡು ಒಂದಷ್ಟು Bachelor Party ಬಂದಾಗ ಹಾಕೊಂಡು ಮಾತಾಡ್ಬೇಕು.
ಓಕೆ.
ನಾವು ಇವತ್ತು ನೋಡ್ಕೊಂಡು ಮಾತಾಡ್ತಿದೀವಿ.
ಓ ಸಾರಿ.
ಹಲೋ, ಇಲ್ಲ ಗೊತ್ತಾಗ್ತಾ ಇಲ್ಲ ಏನಾಗ್ತಿದೆ.
<laughs>
Okay, right. So ಇನ್ನೊಂದು ಕಾನ್ಸೆಪ್ಟ್. ಸೊ ಇವಾಗ ನೀವು ನಿಮ್ಮ ಗರ್ಲ್ ಫ್ರೆಂಡ್ಗೆ ಒಂದು ಫೋನ್ ಮಾಡಿ ಮದ್ವೆ ಯಾವಾಗ ಆಗೋಣ ಅಂತ ಕೇಳ್ಬೇಕು.
ಡೇಟ್ ಎಲ್ಲ ಆಗ ಅನೌನ್ಸ್ ಆದ್ಮೇಲೆ ಇನ್ನೊಂದ್ಸಲಿ ಯಾಕೆ ಹೇಳಿ?
ಒಂದು ಫೋನ್ ಮಾಡಿ, ಯಾಕೆ ಅವ್ರಿಗೆ ಗೊತ್ತಿರಲ್ಲ ನಾವ್ you are bachelor ಅಂತ, ನಾವ್ you are bachelor ಅಂತ ಅವ್ರಿಗೆ ಗೊತ್ತಿಲ್ಲ.
Feb 14 ಮದ್ವೆ.
ಸೊ ಫೋನ್ ಮಾಡ್ಬಿಟ್ಟು ನೀವು ಲವರ್ ತರ ಮಾತಾಡ್ಬೇಕು. Just 1 minute,
1 minute
1 minute,
ಕಷ್ಟ, ನಾನು ಇವತ್ತವರೆಗೂ ಮಾತಾಡಿಲ್ಲ ಒಂದ್ ನಿಮಿಷ.
ಬೇಬಿ. ನಾನು ಬೇಕಿದ್ರೆ ಈ ಕಡೆಯಿಂದ ಸುಮ್ಮನೆ ಕೊಡ್ತೀನಿ.
1 minute.
ಹಲೋ, ಹಾಯ್, ಏನು ಮಾಡ್ತಾ ಇದ್ದೆ?
ಹಲೋ, ಹಾಯ್, ನಾನು ಮಾತಾಡ್ತಾ ಇದ್ದೆ.
ಹೌದಾ, ಏನಿಲ್ಲ, ಈ ಜನವರಿ 26ಕ್ಕೆ ಮದುವೆ ಆಗೋಣ ಅನ್ಕೊಂಡಿದ್ದೀನಿ.
ಯಾರ ಜೊತೆ?
ಏನಂತೆ?
ಏ ಇಲ್ಲ, ಅವತ್ತು ಫುಲ್ ಕರ್ನಾಟಕನೇ Bachelor Party ಮಾಡ್ತಿದ್ದೆ ನಾನು, ಯಾಕೆ ಮದುವೆ ಆಗಲಿ?
ಬೇರೆಯವ್ರು ಮಾಡ್ಕೊಳ್ಳಿ, ನಾವು ಮದುವೆ ಆಗೋಣಪ್ಪ.
ಮಾಡ್ಬೋದು. ಬೇರೆ ಡೇಟ್
ಬೇರೆ ರೇಟ್ ಇಲ್ಲ ಬಿಡು, ಬೇರೆ ಹುಡುಗಿ ನೋಡ್ಕೊಂತೀನಿ.
Okay, ನೀವು
ಹಾ, ನನ್ಗಿಲ್ಲ ಅಂತ ಹೇಳಿದ್ನಲ್ಲ, ನನ್ಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ.
ಸೇವ್ ಮಾಡ್ಬೇಕಾ?
ಗರ್ಲ್ ಫ್ರೆಂಡ್ ಆಗಿದ್ದಾರೆ
ಇದಾರೆ ಇವಾಗ ಅವ್ರು
ಹಾ
ಒಬ್ರು ಇದಾರೆ.
ಹೇಳಿದ್ಮೇಲೆಲ್ಲ.
ಹಾ ಹಾ, ಈ ಕಾನ್ಸೆಪ್ಟ್ ಬೇರೆ ಕಾನ್ಸೆಪ್ಟಾ?
ಅಲ್ಲ, ಈ ಕಾನ್ಸೆಪ್ಟ್ ಚೇಂಜ್.
ಓ, ಇದಾರ ನಂಗೆ?
ಬದಲಾಯ್ತಾ ಅಯ್ಯೋ, ಇವನೊಂಥರ ಅನ್ಯನ್ ಇದ್ದಂಗೆ, ಯಾವ ಟೈಮಲ್ಲಿ ಏನ್ ಮಾಡ್ತಾನೆ ಗೊತ್ತಾಗ್ತಾ ಇರಲ್ಲ.
ಹಾ,
ಗರ್ಲ್ ಫ್ರೆಂಡ್ ಇದಾರೆ. ಈಗ ಫೋನ್ ಮಾಡ್ಬಿಟ್ಟು ಮದ್ವೆ ಡೇಟ್ ಯಾವಾಗ ಅಂತ ನೀವು ಹೇಳಿ ಫೈನಲ್ ಮಾಡಿ.
ಏ ಕಾಲ್ ಅಸ್, ನಾವಿಬ್ರು ಪಿಕಪ್ ಮಾಡ್ತೀವಿ.
ಹಾ, ನೀನು ಟೂ ಟೈಮ್ ಮಾಡ್ತಿದ್ದೆ ಅನ್ಕೊಂಡ್ ಮಾಡು,
ಇಬ್ರಿಗೆ ಹಿಂಗ್ ಕಾಲ್ ಮಾಡ್ಲಿ ನಾನು? ಒಬ್ರಿಗೆ ಮಾಡ್ತೀನಿ.
ಒಬ್ರಿಗೆ ಮಾಡಿದ್ರೆ ಇಬ್ರು ಮಾತಾಡ್ತೀವಿ.
ಕಾನ್ಫರೆನ್ಸ್ ಅಲ್ಲಿ ಇರ್ತೀವ ನಾವು.
ಹಲೋ ಸ್ವೀಟಿ,
ಹಲೋ,
ಆ ಬೇಬಿ,
ಹೇಳು ಚಿನ್ನು, ಏನ್ ಮಾಡ್ತಾ ಇದ್ದೆ?
ನಾನೇನಿಲ್ಲ, ನಿನ್ನೆ ಏನ್ ನೆನ್ಸ್ಕೊಂಡು ಫ್ಯಾನ್ ನೋಡ್ತಾ
ನೆನ್ಸ್ಕೊಂಡು ಫ್ಯಾನ್
ಫ್ಯಾನ್ ನೋಡ್ತಾ ಇದ್ದೆ,
ನಿನ್ ಫ್ಯಾನ್ ನೋಡಕ್ ಯಾರು ಹೇಳಿದ್ದು? ಓಕೆ.
ಇನ್ನೇನ್ ಮಾಡೋದು? ಅದು ನೀನು ನನ್ನನ್ನು ತಿರುಗಿಸ್ದಂಗೆ ಅದು ತಿರುಗ್ತಾ. ಹಾ ಹೇಳು.
ಅಲ್ಲ
ಆ ಅನ್ನೋದ್ ಬಿಡು, ನೀನ್ ಯಾಕೆ ರಕ್ಷಿತ್ ತರ ಮಾತಾಡ್ತಾ ಇದೀಯ? ಆ ಆ ಅನ್ಕೊಂಡು.
ಅಲ್ಲ, ಮದ್ವೆ ಆಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ, ಅದಕ್ಕೆ.
ಓ ನೋ ನೋ ವೇ, ಚಾನ್ಸ್ ಇಲ್ಲ, ಇಲ್ಲ ಚಾನ್ಸ್ ಇಲ್ಲ.
ಬೇಡವಾ? ಬೇರೆ ಯಾರನ್ನಾರು ಹುಡ್ಕೊಂಡಿದ್ಯಾ?
ನೋ, ಹೌದು,
ಹುಡ್ಕೊಂಡಿದ್ಯಾ?
ಓ, ಫ್ಯಾನಿಗೆ ಮೂರ್ ರೆಕ್ಕೆ ಇರುತ್ತಲ್ಲ ಆ ತರನಾ?
ಆ ಥರ.
ಹೋಗ್ಬಿಟ್ಟಿದೆ.
ಸರಿ ಆಯ್ತು ಬಿಡು, ಸಿಗೋಣ ಹಂಗಾರೆ.
Okay bye,
Oh, this is the best conversation ever.
ಅಪ್ಪ.
Thanks. ಎಲ್ಲರಿಗೂ ನಿಮ್ ತರ ಒಬ್ರು ಗರ್ಲ್ ಫ್ರೆಂಡ್ ಬೇಕು.
ಸಿಗ್ಬೇಕು.
ನಾನು ಇಟ್ಕೊಂಡು ಫ್ಯಾನ್ ನೋಡುವಾಗ.
ಅಯ್ಯೋ.
ಒಬ್ಬ ನಾನು ಯಾರು ಫೋನ್ ಮಾಡ್ಬೇಕು ಯಶವಂತ್?
ಓ ಮೈ ಗಾಡ್.
ನಾನು ಮಾಡಲ್ಲ.
ಈಗ ನೀವು ಅವರಿಗೆ ನೀವು ರೆಸ್ಪಾಂಡ್ ಮಾಡೋದು, ಇವಾಗ ನಿಮಗೆ ರೆಸ್ಪಾಂಡ್
ನಾನು ಯಾರಿಗೆ ಒಪ್ಪಿಸ್ಬೇಕು? ಅಲ್ಲೇನು ಮದುವೆ ಆಗ
ನಿಮ್ಮ ಬಾಯ್ ಫ್ರೆಂಡ್ಗೆ.
ನನ್ನ ಫೋನೇ ಇಲ್ಲ, ನಾನು ಅಲ್ಲಿಟ್ಬಿಟ್ಟಿದ್ದೀನಿ.
ಹೇ
ನಾನು ಬರೀ ಟೆಕ್ಸ್ಟ್ ಮಾಡೋದು. ಓಕೆ, ಇದೇ ಫೋನ್ ಅಲ್ಲ? ಓಕೆ, ಇಬ್ರು ಮಾತಾಡ್ತೀರಾ? ಹಲೋ,
ಹಲೋ ಅಂತಾರೆ ಬಾಯ್ ಫ್ರೆಂಡಿಗೆ ಫೋನ್ ಮಾಡ್ತಾರೆ.
ಯಾವ್ದ
ತುಂಬಾ ಬರ್ತಾ ಇದೆ ಬೇರೆ ಮಾತುಗಳು.
ಚಿನ್ನ ಅನ್ನೋದು ಏನದು?
Hi baby.
ಹಾ,
ಯಾರು ಮಾತಾಡ್ತಾನೆ ಇಲ್ಲ.
ಇಲ್ಲ,
ಇಲ್ಲ, ಟೈಮ್ ತಗೋತಾ ಇದ್ದೀವಿ.
Not answering.
ಹೌದು.
ಅಲ್ಲ, ಇಷ್ಟು ಸ್ವೀಟಾಗಿ ಯಾವತ್ತು ಮಾತಾಡಿಲ್ವಲ್ಲ ಅದಕ್ಕೆ.
Hi babe,
ಹ್ಮ್.
Hello,
ಏನ್ ಮಾಡ್ತಾ ಇದೀಯಾ?
ನಾನು ರೋಡ್ ನೋಡ್ಕೊಂಡ್ ಕೂತಿದ್ದೀನಿ.
ಯಾಕೆ ಹೋಗೋ ಬರೋರ್ನೆಲ್ಲ ಹಂಗ್ ನೋಡ್ ಗುರಾಯಿಸ್ತಾ ಕೂತಿರ್ತೀಯ?
ಅಲ್ಲ, ನೀನ್ ಅವಾಗ ಅವಾಗ ಬರ್ತಿದ್ದಲ್ಲ, ಇವತ್ತಿನ್ನೂ ಬಂದಿಲ್ವಲ್ಲ ಅಂತ.
ನಾನ್ ಬರೀ ಕನ್ಸ್ನಲ್ಲಿ ಬರೋದು, ರೋಡಲ್ಲಿ ಬರೀ ರಾಧಿಕಾ ಬರೋದು.
ರಾಧಿಕಾ ಯಾರು?
ಪಕ್ಕದ ಮನೆ.
ಏ ನಿನ್ನ ಅಕ್ಕ ಅಲ್ವಾ ಎದುರುಗಡೆ ಮನೇಲಿ ಓಡಾಡ್ತಿದ್ಲು, ಅವಳನ್ನ ಫಸ್ಟ್ ನೋಡಕ್ ಹೋಗಿ ನನ್ನ ನೋಡ್ಬಿಟ್ಟೆ ಬೈ ಮಿಸ್ಟೇಕ್.
ಓ, ಅವಳ? ಅವಳನ್ನ diganth ಮದ್ವೆ ಆಕೊಂಡು ಹೋದ್ನಲ್ಲ.
ಛೇ ಬಿಡು, ಅವನ ಬಗ್ಗೆ ಯಾಕೆ ಮಾತಾಡ್ತೀಯ ಈಗ?
ಸರಿ, ಏನು ಫೋನ್ ಮಾಡಿದ್ದೆ ಹೇಳು ಬೇಗ, ಟೈಮ್ ಇಲ್ಲ.
ಏನಿಲ್ಲ, ಅರ್ಜೆಂಟಾಗಿ ಮದ್ವೆ ಆಗ್ಬೇಕನ್ಸ್ತಿದೆ ಅದಕ್ಕೆ.
ಹಾ ಬಾ, ಈಗಲೇ ತರ್ತೀನಿ ತಾಳಿ.
ಓಕೆ ಬೇಬಿ, ಜಸ್ಟ್ ಡನ್ಸೋ ಮಾಡ್ಬಿಡ್ತೀನಿ, ಬಿ ರೆಡಿ.
ಡನ್ಸು?
ತಾಳಿನ.
Okay okay, done.
Okay bye.
ಆಯ್ತು, ಇವ್ರದ್ದು ಮದುವೆ ಆಯ್ತು.
ತುಂಬಾ ಈಸಿ ಇತ್ತಪ್ಪ ಕನ್ವಿನ್ಸ್ ಮಾಡೋದು.
ಯಾ ವಾ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಸಾರಿ, ಏನೋ ಪಾಸ್ ಕೊಡೋದು
Bachelor party, bachelor conversation ಅಂದ್ರೆ ಹಿಂಗಿರುತ್ತೆ.
ಹವಾ ಹವಾ, ಅಯ್ಯೋ,
ಈಗ ಇನ್ನ ಚೆನ್ನಾಗಿರುತ್ತೆ.
ಇದೇ ತರ ಕಾನ್ವರ್ಸೇಷನ್ ಸಿನಿಮಾದಲ್ಲಿ ಹಿಂಗಿರುತ್ತೆ.
ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ, ಭಯಂಕರ ಮಜಾ ಮಾಡ್ಬೋದು ಎಲ್ರೂ.
ಹೌದು.
ಅಂದರೆ not just bachelors and bachelorettes, even family members, ಅಜ್ಜಿ ತಾತ ಅಪ್ಪ ಅಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂತ್ ನೋಡೋವಂಥ ಸಿನಿಮಾ ಇದು. ಸೊ Bachelor Party ಅಂದ ತಕ್ಷಣ ಬರೀ ಪಾರ್ಟಿ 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 ಇರಲ್ಲ, ಒಂದು ಬ್ಯೂಟಿಫುಲ್ ಆಗಿರೋವಂಥ ಒಂದು ರಿಲೇಷನ್ಶಿಪ್ ವ್ಯಾಲ್ಯೂಸು ಇರುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ನಗಿಸ್ತೀವಿ ಸಿನಿಮಾಲಿ. ಸೊ ಇದೆಲ್ಲದೂ ಇದೆ Bachelor Party.